ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 19ನೇ ಕಂತಿನ ಹಣ ಬಿಡುಗಡೆಗೆ ದಿನಾಂಕ ಫಿಕ್ಸ್ ಆಗಿದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾವಾಗ ಬಿಡುಗಡೆ ಆಗ್ತಾ ಇದೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, 18ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿ 2 ಡೇಸ್ ಆಗೋದಕ್ಕೆ ಬಂತು. ಅಂದರೆ ಯುಗಾದಿ ಹಬ್ಬದ ದಿನ ಸಂಜೆ ಬಿಡುಗಡೆ ಆಯಿತು. ಬಟ್ ಅದರಲ್ಲಿ ಎಲ್ಲ ಫಲಾನುಭವಿಗಳಿಗೂ ಹಣ ಬಂದಿಲ್ಲ. ಆದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ, ನಾವು ಆಲ್ರೆಡಿ ಎಲ್ಲರ ಖಾತೆಗೂ ಕೂಡ ಹಣ ಹಾಕಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಉಳಿದಂಥ ಜಿಲ್ಲೆಗಳಿಗೆಲ್ಲ ಯಾವಾಗ ಬರುತ್ತೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಕಾಂಜೀವರಂ ಮತ್ತು ಧರ್ಮಾವರಂ ಏನಾದರೂ ಸೀರೆಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಂಥ ಗೃಹಲಕ್ಷ್ಮಿಯರಿಗೆ, ಮಹಿಳೆಯರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರು ಕೂಡ ವೀಡಿಯೋನ ವಾಚ್ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಪ್ಲೀಸ್ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ 18ನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. 18ನೇ ಕಂತಿನ ಹಣ ಯುಗಾದಿ ಹಬ್ಬದ ದಿನ ಸಂಜೆ ಬಿಡುಗಡೆ ಆಯಿತು. ಬಟ್ ಇದುವರೆಗೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಂದಿಲ್ಲ. ಕೇವಲ ಒಂದು 15ರಿಂದ 20 ಡಿಸ್ಟಿಕ್ಕಿಗೆ ಮಾತ್ರನೇ ಹಣ ಬಂದಿರ್ಬೋದು. ಬಟ್ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿರೋದು ಏನಂದರೆ, ನಾವು ಆಲ್ರೆಡಿ 18ನೇ ಕಂತಿನ ಹಣ ಎಲ್ಲರ ಖಾತೆಗಳಿಗೂ ಕೂಡ ಹಣ ಹಾಕಾಗಿದೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಫೈನಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿದೆ ಅಂತೆ. ನಿಮಗೆ ಇವತ್ತು ಅಥವಾ ನಾಳೆ ನಾಡಿದ್ದಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಅಂದರೆ ಹಂತ ಹಂತವಾಗಿ ಬಿಡುಗಡೆ ಆಗಿರ್ಬೋದು ಬಹುಶಃ, ಆದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣನ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಫೈನಲಿ ಒಂದು 2 ಡೇಸ್ ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ. ಹಾಗೆ ಯಾರಿಗೆಲ್ಲ ಆಲ್ರೆಡಿ ರಿಸೀವ್ ಆಗಿದೆ, ದಯವಿಟ್ಟು ನಿಮ್ಮ ಜಿಲ್ಲೆ ಹಾಗೆ ನಿಮಗೆ ಯಾವಾಗ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ, ನಿಮಗೆ ನಿಮ್ದು ಯಾವ ಜಿಲ್ಲೆ ಹಾಗೆ ನಿಮಗೆ ಎಷ್ಟನೇ ಕಂತಿನ ಹಣ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಇವಾಗ 19ನೇ ಕಂತಿನ ಹಣನೂ ಕೂಡ ಆಲ್ರೆಡಿ ನಮ್ಮ ಇಲಾಖೆಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿರಲ್ಲ, ಅಂದರೆ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇವತ್ತು ಸಂಜೆಯಿಂದನೇ ಬರ್ಬೋದು 19ನೇ ಕಂತಿನ ಹಣನೂ ಕೂಡ. ಈಗ 18ನೇ ಕಂತಿನ ಹಣನೂ ಕೂಡ ಅದೇ ರೀತಿ ಅಲ್ವಾ, ನಾವು ಏಪ್ರಿಲಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಸಡನ್ನಾಗಿ ಯುಗಾದಿ ಹಬ್ಬದ ದಿನ ಸಂಜೆಯಿಂದನೇ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದು ಕೂಡ ಹಾಗೆ ಆಗ್ಬೋದು, ಬಟ್ ಹೇಳೋಕ್ಕಾಗಲ್ಲ. ಅಂದರೆ ಮಹಿಳೆಯರಿಗೆ ಒಂದು ಸರ್ಪ್ರೈಸ್ ಕೊಡಬೇಕು, ಖುಷಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಮಾಡ್ತಿರ್ಬೋದಲ್ವಾ. ಸೊ ಹಾಗಾಗಿ ಹೇಳೋದಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಯಾರಿಗೆಲ್ಲ 18ನೇ ಕಂತಿನ ಹಣ ಬಂದಿದೆ ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ, ಯಾವಾಗ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ.
ಇನ್ನು 19ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಅದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 19ನೇ ಕಂತಿನ ಹಣ ಕೂಡ ಇನ್ನೊಂದು ವಾರದಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಅಂದರೆ ಏಪ್ರಿಲ್ 2ನೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ. ಇವಾಗ ನಮ್ಮ ಇಲಾಖೆಯಿಂದ ಟ್ರೆಸರಿಗೆ ಕೊಡಬೇಕು ನಾವು ಅಷ್ಟೇ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಎರಡೂ ಕಂತಿನ ಹಣ ಅಂದರೆ 18, 19ನೇ ಕಂತಿನ ಹಣನ ಹೋದ ಮಂತಲ್ಲೇ ಫಿನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ಒಟ್ಟಿಗೆನೇ ಹಾಕಿದ್ದಾರೆ. ಬಟ್ ನಾನು ಒಂದು ಕಂತಿನ ಹಣನ ರಿಲೀಸ್ ಮಾಡಿದ್ದೀನಿ. ಬಹುಶಃ ಫೆಬ್ರವರಿ 2ನೇ ವಾರದಷ್ಟರಲ್ಲಿ ನಾನು 19ನೇ ಕಂತಿನ ಹಣನೂ ಕೂಡ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ಸ್ಪಷ್ಟನೆನ ಕೊಟ್ಟಿರುವಂಥದ್ದು. ಇವತ್ತಿಂದ ನೆಕ್ಸ್ಟ್ ವೀಕ್ ಒಳಗಡೆ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ನಾನು ಹೇಳ್ದಾಗ ಹೇಳೋಕ್ಕಾಗಲ್ಲ, ನಾಳೆನೇ ಬರ್ಬೋದು, ಇವತ್ತೇ ಬರ್ಬೋದು. ಆಲ್ರೆಡಿ 18ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಲ್ವಾ? ಸೊ ಇನ್ನು 19ನೇ ಕಂತಿನ ಹಣ ಯಾವ ಟೈಮಲ್ಲಿ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಈಗ 18ನೇ ಕಂತಿನ ಹಣ ಯಾರಿಗೆಲ್ಲ ರಿಸೀವ್ ಆಗಿದೆ, ನಿಮ್ಗೆ ಏನಾದರೂ ಸಡನ್ಲಿ 19ನೇ ಕಂತಿನ ಹಣ ಬಂತು ಅಂದರೆ ಪ್ಲೀಸ್ ಇಮಿಡಿಯೇಟಾಗಿ ಕಮೆಂಟ್ ಮಾಡಿ. ಯಾಕಂತಂದರೆ ನಮಗೂ ಕೂಡ ಖುಷಿ ಆಗುತ್ತೆ, ಫೈನಲಿ ಹಾಕಿದ್ರಲ್ಲ ಅಂತೇಳ್ಬಿಟ್ಟು ನಾವು ಪ್ರತಿದಿನ ವೀಡಿಯೋ ಮಾಡಿ ತಿಳಿಸ್ತಾ ಇರ್ತೀವಿ, ಆವಾಗ ಬರುತ್ತೆ ಇವಾಗ ಬರುತ್ತೆ ಅಂತೇಳ್ಬಿಟ್ಟು. ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಎಷ್ಟನೇ ಕಂತಿನ ಹಣ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಫೈನಲಿ ಇಂಥ ಡೇಟ್ ಅಂತೇನಿಲ್ಲ, ಇನ್ನೊಂದು ವಾರದೊಳಗಡೆ ನಿಮಗೆ 19ನೇ ಕಂತಿನ ಹಣನೂ ಕೂಡ ಸಿಗುತ್ತೆ. ಫೆಬ್ರವರಿ 2ನೇ ವಾರದಷ್ಟರಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ತಿಂಗಳು ಕೂಡ 4,000 ಸಿಗ್ತಾ ಇದೆ ಎಲ್ಲ ಮಹಿಳೆಯರಿಗೆ. ತುಂಬಾ ಖುಷಿಯಾಗುತ್ತೆ. ಹೋದ ತಿಂಗಳು ಕೂಡ 4,000 16, 17ನೇ ಕಂತಿನ ಹಣನ ಬಿಡುಗಡೆ ಮಾಡಿದರು. ಈ ತಿಂಗಳಲ್ಲಿ 18, 19ನೇ ಕಂತಿನ ಹಣ ಇನ್ನೂ ಒಂದು ತಿಂಗಳು ಪೆಂಡಿಂಗ್ ಇದೆ. ಇನ್ನು ಮಾರ್ಚ್ ತಿಂಗಳದು ಬಹುಶಃ ನಿಮಗೆ ಈ ತಿಂಗಳಲ್ಲಿ ಸಿಗೋದಿಲ್ಲ ಅಂತ ಅನ್ಕೋತೀನಿ. ಈ ತಿಂಗಳಲ್ಲೂ ಕೂಡ 2 ಕಂತನ್ನ ಬಿಡುಗಡೆ ಮಾಡಿದಾರಲ್ವ, ಹೇಳೋಕ್ಕಾಗಲ್ಲ. ಈ ತಿಂಗಳು ಮಂತ್ ಎಂಡ್ ಅಷ್ಟಲ್ಲಾದರೂ ಕೂಡ ಬಿಡುಗಡೆ ಮಾಡ್ಬೋದು 20ನೇ ಕಂತಿನ ಹಣನ, ಅಥವಾ ಮೇ ಮೊದಲನೇ ವಾರ 2ನೇ ವಾರದಲ್ಲಾದರೂ ಕೂಡ ಬರಬಹುದು ಅನಿಸುತ್ತೆ ಬಹುಶಃ. ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಇದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಮಹಿಳೆಯರಿಗೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಮಹಿಳೆಯರಿಗೆ ಸೀರೆ ಅಂತಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಅದರಲ್ಲೂ ರೇಷ್ಮೆ ಸೀರೆಗಳು ಅಂತಂದರೆ ಎಲ್ಲ ಮಹಿಳೆಯರಿಗೂ ತುಂಬಾ ಇಷ್ಟ. ಇವಾಗ ರೇಷ್ಮೆ ಸೀರೆ ಅಂತಂದರೆ 50,000ದೇ ತೊಗೋಬೇಕು, ಲಕ್ಷದ್ದೇ ತೊಗೋಬೇಕಂತೇನಿಲ್ಲ, 10,000 15,000ದಿಂದ ಎಲ್ಲ ಸಿಗುತ್ತಲ್ವ. ಸೊ ಇವಾಗ ರೇಷ್ಮೆ ಸೀರೆ ಅಂತಂದರೆ ಎಲ್ಲರಿಗೂ ಇಷ್ಟ ಆಗುವಂಥ ಸೀರೆಗಳು. ಇವಾಗ ಆ ಒಂದು ರೇಷ್ಮೆ ಸೀರೆಗಳ ಬೆಲೆನ 20% ಏರಿಕೆ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಏರಿಕೆ ಮಾಡ್ತಾ ಇದ್ದಾರೆ. ಇದಿವಾಗ ಲೇಟೆಸ್ಟಾಗಿ ಬಂದಿರುವಂಥ ನ್ಯೂಸ್ ಆಗಿರುತ್ತೆ. ಇದು ಕಾಂಚೀವರಮು, ಧರ್ಮಾವರಮು ಏನಾದರೂ ನೀವು ಸೀರೆ ತೊಗೋಬೇಕು ಅಂತಂದರೆ ಇವಾಗ ಮಿನಿಮಮ್ 20% ಪ್ರೈಸನ್ನು ಹೈಕ್ ಮಾಡಿದ್ದಾರೆ. ನಿಜವಾಗ್ಲೂ ಇದೊಂದು ಸೀರೆ ಪ್ರಿಯರಿಗೆ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಜನಸಾಮಾನ್ಯರನ್ನ ಕೇಳಿದರೆ ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಆಯಿತು, ಮತ್ತು ದಿನಬಳಕೆ ವಸ್ತುಗಳ ರೇಟನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಇವಾಗ ಸೀರೆ ರೇಟನ್ನು ಜಾಸ್ತಿ ಮಾಡ್ತಾ ಇದ್ದಾರಲ್ಲ, ಕಡಿಮೆ ಮಾಡಬೇಕು ಇದು. ಇವಾಗ ಹೆಣ್ಮಕ್ಳು ಅಂತಂದರೆ ಎಲ್ಲರಿಗೂ ಕೂಡ ಸೀರೆ ಅಂತಂದರೆ ಆಸೆ ಇದ್ದೇ ಇರುತ್ತೆ. ಇವಾಗ ಒಂದು ಮದುವೆ ಫಂಕ್ಷನ್ ಅಂತಂದರೆ ಎಲ್ಲರಿಗೂ ಕೂಡ ಆಸೆ ಇರುತ್ತಲ್ವ, ಒಂದು ರೇಷ್ಮೆ ಸೀರೆನೇ ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಪ್ರೈಸನ್ನು ಹೈಕ್ ಮಾಡಿದರೆ ಅವರಿಗೆ ತೊಗೊಳಕ್ಕೆ ಕಷ್ಟ ಆಗುತ್ತೆ. ಇವಾಗಿನ ಮಿಡಲ್ ಕ್ಲಾಸ್ ಲೈಫಲ್ಲಿ ನಿಜವಾಗ್ಲೂ ಕಷ್ಟನೇ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹಾಲಿನ ರೇಟನ್ನು ಕೂಡ ಮೊನ್ನೆ ಜಾಸ್ತಿ ಮಾಡಿದರು, ಕರೆಂಟ್ ಬಿಲ್ಲು ಕೂಡ ಇವತ್ತಿಂದ ಜಾಸ್ತಿ ಆಗ್ತಾ ಇದೆ, ನೀರಿನ ರೇಟು ಕೂಡ ಇವತ್ತಿಂದ ಜಾಸ್ತಿ ಆಗ್ತಾ ಇರುವಂಥದ್ದು.
ಸೊ ಈ ರೀತಿ ಕಸದ ಚಾರ್ಜು ಕೂಡ ಇವತ್ತಿಂದ ಜಾಸ್ತಿ, ಇವತ್ತಿಂದ ಕಸದ ದುಡ್ಡನ್ನು ಕೊಡಬೇಕಾಗುತ್ತೆ. ಸೊ ಈ ರೀತಿ ಎಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡ್ತಾ ಇದ್ರೆ ಜನಸಾಮಾನ್ಯರು ಏನು ಮಾಡಬೇಕು ಹೇಳಿ? ಸೊ ಇವಾಗ ಸೀರೆ ರೇಟನ್ನು ಜಾಸ್ತಿ ಮಾಡ್ತಿರೋವಂಥದ್ದು ಮಹಿಳೆಯರು ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲೆಲ್ಲ 10,000 15,000ಕ್ಕೆಲ್ಲ ರೇಷ್ಮೆ ಸೀರೆಗಳು ಸಿಗ್ತಾಯಿತ್ತು, ಬಟ್ ಇವಾಗೆಲ್ಲ ಸಿಗೋದಿಲ್ಲ ಬಿಡಿ. ಅದರಲ್ಲಿ ಇವಾಗ ಮತ್ತೆ ಬೆಲೆ ಏರಿಕೆ ಮತ್ತೆ ಮಾಡಿದಾರಲ್ಲ, ಸೊ ಇವಾಗ ಇನ್ನೂ ಕೂಡ ಬೇಜಾರಾಗಿರುತ್ತೆ. ಸೊ ಸರ್ಕಾರ ಇದನ್ನಾದರೂ ಒಂದು ಸ್ವಲ್ಪ ಮಹಿಳೆಯರಿಗೆ ತುಂಬ ಇಷ್ಟ ಸೀರೆಗಳನ್ನ ಪರ್ಚೇಸ್ ಮಾಡೋದು ಅಂತಂದರೆ, ಸೊ ಇದನ್ನಾದರೂ ಸ್ವಲ್ಪ ಕಡಿಮೆ ಮಾಡಬೇಕು. ಒಂದೇ ಸರಿ 20% ಅಂದರೆ ತುಂಬಾ ಜಾಸ್ತಿ ಆಯ್ತು. ಇವಾಗ 10,000 ಸೀರೆ ತೊಗೋತೀರಾ ಅಂತಂದರೆ 2,000 ರೂಪಾಯಿ ಜಾಸ್ತಿ ಆಗುತ್ತೆ 20% ಅಂದರೆ. 20,000 ಅಂದರೆ 4,000 ರೂಪಾಯಿ ಜಾಸ್ತಿ ಆಗುತ್ತೆ. ಮಹಿಳೆಯರು ಹೆಂಗೆ ಖರೀದಿ ಮಾಡಬೇಕಾದ್ರೆ ಇವಾಗ ಹಬ್ಬ ಫಂಕ್ಷನ್ಗಳು ಅಂತಂದರೆ ಸೀರೆಗಳು ಬೇಕೇ ಬೇಕು. ಸೊ ಈ ರೀತಿ ಜಾಸ್ತಿ ಮಾಡ್ತಿರೋವಂಥದ್ದು ಎಲ್ಲರಿಗೂ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ಕಡಿಮೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ 18ನೇ ಕಂತಿನ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.